SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ತಮ್ಮ ಹೆಸರು ಗೊತ್ತಾಗಿಲ್ಲ ಸರ್.
ಇಲ್ಲ, ಗೊತ್ತು. ನಾನು ಹೇಳೋದು
ಡಾಕ್ಟರ್ ತಿಪ್ಪೇಸ್ವಾಮಿ ಅಂತ, ರಿಜಿಸ್ಟ್ರಿ ವ್ಯಾಲ್ಯೂಯೇಷನ್.
ನಾವು ಕೇಳ್ತಾ ಇಷ್ಟೇ, 280 ಕಾಲೇಜು ನಿಮ್ಮ ಅಂಡರ್ಟೇಕಿಂಗ್ ಬರ್ತದೆ. ಖಾಸಗಿ ಕಾಲೇಜುಗಳಲ್ಲಿ ರಿಸಲ್ಟ್ ಮಾತ್ರ ಹೈ ಬರ್ತದೆ. ಪ್ರತಿ ವರ್ಷ ಚಿನ್ನದ ಪದಕ ಅವ್ರಿಗೆ 80% ಹೋಗ್ತದೆ. ಆದರೆ ನಮ್ಮ ಬಾಯ್ಸ್ ಕಾಲೇಜುಗಳಲ್ಲಿ ಓದೋದಂಥ ಗೌರ್ಮೆಂಟ್ ಕಾಲೇಜುಗಳಲ್ಲಿ 20%, 10% ಕೊಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು? ಲಕ್ಷ ಲಕ್ಷ ಸಂಬಳ ಪಡ್ ಅಲ್ಲ, ಕೇಳಿ ಹೇಳ್ಬಿಡಿ, ನಾನು ಕೇಳ್ಬಿಡ್ತೀನಿ ಕೇಳಿ.
ಹೇಳ್ಬೇಕಾ? ಹೇಳ ಸರ್, ಹೇಳ ಸರ್, ಹೇಳಿ ಸರ್. ಈಗ ನೀವು ಕ್ವಶನ್ ಕೇಳಿದ್ರೆ ನಾನು ಆನ್ಸರ್ ಮಾಡ್ಬೇಕು ಇವಾಗ. ಒಂದು ನಿಮಿಷ ತಡ್ರಿ.
ಲಕ್ಷ ಲಕ್ಷ ಸಂಬಳ ತಗೊಂಡು ಹೇಳಿ.
ಈಗ ಒಂದು ಕ್ವಶನ್ ಕೇಳಿದ್ರೆ ಒಂದು ಆನ್ಸರ್ ಮಾಡಕ್ ಬಿಡಿ. 288 ಕಾಲೇಜು, ಅದರಲ್ಲಿ 16 ಗೌರ್ಮೆಂಟ್ ಕಾಲೇಜಸ್ಸು, 7 ರ್ಯಾಂಕ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಪ್ರೊಫೆಷನಲ್ ಕಂಪೇರ್ ಮಾಡಿದ್ರೆ ಯಾರಿಗೆ ಜಾಸ್ತಿ ಬಂದಿದೆ?
ಹ್ಞೂ ಯಾರಿಗೆ ಬಂದಿದೆ?
ಯಾರಿಗೆ ಜಾಸ್ತಿ ಬಂದಿದೆ? ಈಗ 288 ಕಾಲೇಜಲ್ಲಿ 17 ಕಾಲೇಜು ಗೌರ್ಮೆಂಟ್ ಕಾಲೇಜ್ಗೆ 7 ರ್ಯಾಂಕ್ ಬಂದಿದೆ.
ಹ್ಞೂ ಹ್ಞೂ
ಇನ್ನು ರಿಮೈನಿಂಗ್ ರ್ಯಾಂಕ್ಗಳೆಲ್ಲ ಗೌರ್ಮೆಂಟ್ ಕಾಲೇಜಿಗೆ ಹೋಗಿದೆ. 26 ರ್ಯಾಂಕಲ್ಲಿ 17 ರ್ಯಾಂಕು, 7 ರ್ಯಾಂಕು ಗೌರ್ಮೆಂಟ್ ಕಾಲೇಜಿಗಿದೆ. ರಿಮೈನಿಂಗ್ ರ್ಯಾಂಕ್ಸು ಪ್ರೈವೇಟ್ ಕಾಲೇಜಸ್ ಇದೆ. 287ರಲ್ಲಿ 88ರಲ್ಲಿ 17 ಕಾಲೇಜ್ ಕಳೆದ್ರೆ ಇನ್ನೂ 260 ಚಿಲ್ಲರೆ ಕಾಲೇಜ್ಗೆ ಪ್ರಪೋರ್ಷನೇಟ್ ಆಗಿ ಕಂಪೇರ್ ಮಾಡಿದ್ರೆ ನಮ್ದು ಜಾಸ್ತಿ ಇದೆ ಗೌರ್ಮೆಂಟ್ ಕಾಲೇಜಸ್. ನೀವು ಹೆಂಗ್ ಕ್ಲೇಮ್ ಮಾಡ್ತಿದ್ದೀರಿ?
ಅಲ್ಲಿ ಏನು ಕ್ಲೈಮ್ ಮಾಡ್ತಾರೆ? ಇವಾಗ ಬಾಯ್ಸ್ ಕಾಲೇಜಲ್ಲಿ 80% ಫೈಲ್ ಆದ್ರೆ 20% ಪಾಸ್ ಆಗ್ತಾ ಇರೋದಲ್ಲಿ.
ಯಾರು ಹೇಳುದು ನಿಮಗೆ? ಕೊಡಿ ರೆಕಾರ್ಡ್ ಕೊಡಿ.
ಅಲ್ಲ, ಬರಲಿ, ನಾನು ಕೊಡಿಸ್ತೀನಿ.
ಕೊಡಿ ಸರ್ ನಿಮಗೆ ಸರ್
ಅಲ್ಲಿ ಒಂದು ಕ್ಲಾಸ್ಗಳು ಮಾಡಲ್ಲ, ಅಲ್ಲಿ ಹೋಗಿ ಯಾರು ಪರಿಶೀಲನೆ ಮಾಡಲ್ಲ, ಅಲ್ಲೇನು ಇದು ಮಾಡೋಕ್ಕಾಗಲ್ಲ.
ರಿಸಲ್ಟ್ ಕೇಳ್ತಿದ್ದಲ್ಲ, ಈಗ ನೀವು ಬಾಯಲ್ಲಿ ಹೇಳ್ಬಾರ್ದು ಸರ್.
ಅವ್ರು ಆಟಿದ್ದೆ ಆಟ, ಓಡಿದ್ದೆ ಓಟ ಕಾಲೇಜ್ ಅಂದಮೇಲೆ.
ಈಗ ನೀವು ಕಳ್ಳಲ್ಲಿ ಗುಂಡಿ ಹೊಡಿಬಾರ್ದು, ಗಾಳಿ ಗುಂಡಿ ಹೊಡಿಬಾರ್ದು.
ಸರ್, ಕತೆ ಗುಂಡಿ ಹೊಡೆಯೋಕೆ ಬಂದಿಲ್ಲ ಸರ್ ಇಲ್ಲಿ.
ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ.
ನೀವು ಆ ಥರ ಮಾತಾಡಬಾರ್ದು.
ನಾನು ಏನು ಮಾತಾಡ್ತಿಲ್ಲ
ಅಲ್ಲಲ್ಲ, 165 ರೂಪಾಯಿ ಇಲ್ಲಿ ಇಂಟರ್ನೆಟ್ ಇದು ತಗೊಂತೀರಾ, ಇಂಟರ್ನೆಟ್ ಕೊಡ್ತಾ ಇದ್ದೀರಾ ಮಕ್ಕಳಿಗೆ, ಬಸ್ ಕೊಡ್ತಾ ಇದ್ದೀರಾ, ಮೂಲಭೂತ ಸೌಕರ್ಯ ಕೊಡ್ತಾ ಇದ್ದೀರಾ?
ಸರ್, ಒಂದೊಂದಕ್ಕೆ ಒಂದೊಂದು ಕ್ಲಾರಿಟಿ ಕೊಡ್ತೀನಿ ನಾನು ನಿಮಗೆ. ಒಂದು ನಿಮಿಷ, ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಕ್ಲಿಯರ್ ಮಾಡಕ್ಕೆ ಅವಕಾಶ ಮಾಡ್ಕೊಡಿ.
ಕೇಳೋದು ಕೇಳಿ ಇಲ್ಲಿ. ಇವತ್ತು ಯಾಕೆ ಅಲ್ಲಲ್ಲ, ನೀವು ಕ್ವಶನ್ ಮಾಡಬಾರ್ದು ಅಂತೇಳಿ ನೀವು ಜೋರಲ್ಲಿ ನಾನು ಜೋರಲ್ಲಿ
ಇಲ್ಲ, ಜೋರು
ಒಂದ್ ನಿಮಿಷ ಕೇಳ್ಕೊಳ್ಳಿ.
ಮಾತಾಡ್ಬೇಕಾಗ್ತದೆ. ಆ ಥರ ಮಾತಾಡ್ಬೇಕು ಹೋಗ್ಬಾರ್ದು.
ಈಗ ನೀವು ಒಂದು ಕ್ವಶನ್ ಕೇಳಿದ್ಮೇಲೆ ಅದಕ್ಕೆ ಆನ್ಸರ್ ಮಾಡ್ಬೇಕು ತಾನೆ ನಾನು?
ಹೌದು, ಆನ್ಸರ್ ಮಾಡ್ದೆ ಕೊಡಿ ಇದೆಲ್ಲ ಹೇಳಿದ್ರೆ ನಾನು ಸಂಬಳ ತಗೊಂತಾರೋದು ಅಲ್ಲ, ಕೋಟಿ ಕೋಟಿ ಲಕ್ಷ ಲಕ್ಷ ನಾನು ಸಂಬಳ ತಗೊಂತಾರೋದ?
ಮತ್ತೆ ಮಾಡಕ್ ಬಿಡ್ತೀನಿ ಬಿಡಿ ಸಭೆ. ಈಗ ನೀವು ಕ್ವಶನ್ ಮಾಡ್ತಾ ಇದ್ರಿ, ಅದಕ್ಕೆ ಯಾರಿಗೆ ಯಾರು ಬರ್ತಾರೆ?
ಅಲ್ಲ, ಎಲ್ಲ ಕಾಲೇಜುಗಳಲ್ಲಿ 100% ಬರ್ತಾಯ್ತಾ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ?
ಪ್ರೈವೇಟ್ ಅಲ್ಲಿ ಬರಲ್ಲ, ಗೌರ್ಮೆಂಟ್ ಅಲ್ಲಿ ಬರಲ್ಲ.
ಮತ್ತೆ ಲಕ್ಷ ಲಕ್ಷ ಸಂಬಳ ತಗೊಂತಾರೆ, ನಿಮ್ಮ ಮೇಸ್ತ್ರಿ ಏನ್ ಮಾಡ್ತಾ ಇದಾರೆ? ಲಕ್ಷ ಲಕ್ಷ ಏನ್ ಮಾಡ್ತಾ ಇದಾರೆ? ಒಳ್ಳೆ ದುಡ್ಡು ಬರ್ತಾ ಇದಲ್ಲ, 1 ಲಕ್ಷ
ನೋಡಿ ಸ್ವಾಮಿ,
ಅಲ್ಲಲ್ಲ, ಅದನ್ನ ಮಾತ್ರ ಕೇಳ್ಕೊಡ್ದು.
ಹೇಳೋದು ಈಗ ನೋಡಿ, ಎಜುಕೇಶನ್ ಸಿಸ್ಟಮ್ ಅಲ್ಲಿ
ಇರೇ ಎಲ್ಲರೂ 100% ಬರಕ ಸುಮ್ಮನೆ ಇರು.
ನೋಡಿ ತಿಪ್ಪೇಸ್ವಾಮಿ ಅವರೇ, ಒಂದ್ ಹೇಳ್ತೀನಿ ಕೇಳಿ.
ಯಾವುದೇ ಇನ್ಸ್ಟಿಟ್ಯೂಟ್ ಆಗಿರ್ಲಿ, ಎಲ್ಲಿ 100% ಬರಲ್ಲ.
ಇಲಾಖೆಯಲ್ಲಿ ಅಲ್ಲಲ್ಲ, ಇಲಾಖೆಯಲ್ಲಿ ಯಾವ ಅಧಿಕಾರಿಗಳಿಲ್ಲ ಅಂದ್ರೆ ಯಾರು ಮಾಡೋಕ್ಕಾಗಲ್ಲ.
ಫೀಸ್ ಕಟ್ಟಿಲ್ಲ ಅಂದ್ರೆ ಸುಮ್ಮನೆ ಬಿಡ್ತಾರಾ?
ಯಾಕಮ್ಮ
ಬಿಡಲ್ಲ. ನೋಡಿ, ಎಜುಕೇಶನ್ ಸಿಸ್ಟಮ್ ಅಲ್ಲಿ
ಬಿಡ್ತಾರಾ? ಫೀಸ್ ತಕೊಂಡ್ ತಕ್ಕ ಹಾಗೆ ಕಾಲೇಜ್ನು ಅದೇ ರೀತಿ, ಸ್ಟೂಡೆಂಟ್ನು ಅದೇ ರೀತಿ ರೆಡಿ ಮಾಡ್ಬೇಕು. ಎಲ್ಲಿ ಮಾಡ್ತಾ ಇದ್ದಾರೆ?
ಆಯ್ತು. ಈಗ ಇದು ನಮ್ದು ಅಫಿಲಿಯೇಷನ್, ನಾವು ಕಂಟ್ರೋಲ್ ಕಾಲೇಜ್ಗಳು ಮಾಡೋಕ್ಕಾಗಲ್ಲ. ಪ್ರಿನ್ಸಿಪಾಲ್ಸ್ ಅದು ನೋಡ್ಕೋಬೇಕು. ನಮ್ದೇನಿದ್ರು ಎಕ್ಸಾಮ್ ಮಾಡೋದು, ವ್ಯಾಲ್ಯೂಯೇಷನ್ ಮಾಡೋದು, ಕ್ವಶನ್ ಪೇಪರ್ ಸೆಟ್ ಮಾಡೋದು, ಏನು ರಿಮೈನಿಂಗ್ ಏನಿದ್ರು ಕಾಲೇಜಲ್ಲಿ ಮಾಡೋದು.
ಸರ್, ಈಗ
ಕಾಲೇಜ್
ಇಲ್ಲಿ ಏನು ಹಗರಣ ನಡೆದೇ
ಆಯ್ತು,
ಈಗ ಇಲ್ಲಿ ಮೂರ್ ಸಿಸ್ಟಮ್.
ಇಲ್ವಾ?
ಒಂದ್ ನಿಮಿಷ,
ಈಗ ಆಯ್ತು, ನಿಮ್
ಒಂದು ನಿಮಿಷ.
ಒಂದ್ ನಿಮಿಷ,
ಪ್ರಕಾರನೇ ಹೋಗೋಣ.
ಹ್ಞೂ
ನಾನು ಹೇಳ್ತೀನಿ. ಇಲ್ಲಿ ಮೂರ್ ಸಿಸ್ಟಮ್.
ಪ್ರೈವೇಟ್ ಕಾಲೇಜರು ಆಯ್ತು ಸರ್,
ಒಂದ್ ನಿಮಿಷ ಮೇಡಮ್, ನಾನು ಹೇಳೋದು ಕಂಪ್ಲೀಟ್
ಆಯ್ತು, ಚೂರು ಮುಂದಿನ ಕ್ರಮ ತಗೊಂಡು
ಪ್ರೈವೇಟ್
ಮಾಡ್ಕೊಳ್ಳಿ.
ಸುಮ್ಮನೆ ಮಾತಾಡ್ತಾ ಇದ್ರು ಅದೆಲ್ಲ ಇದು ಬಾಲೆ.
ಕಾಲೇಜರು 90% 80% ಅವ್ರು ಬಂದಿರೋರ್ನೇ ಅಡ್ಮಿಷನ್ ಮಾಡಿಸ್ಕೊಳ್ತಾರಲ್ವಾ?
ಮಾಡ್ತಾರೆ. ನಾನು ಒಂದ್ ನಿಮಿಷ ನಿಮ್ಗೆ ಯೂನಿವರ್ಸಿಟಿ ಸಿಸ್ಟಮ್ ಅರ್ಥ
ಹೌದು, ಅದನ್ನ ಇದು ಮಾಡಿ, ಗೈಡ್ಲೈನ್ಸ್ ಮಾಡಿ.
ಅಲ್ಲ ಸರ್, ನಾವು ಕೇಳ್ತೀನಿ ಅನ್ನೋ ಒಳಗಾಗಿ ನಿಮಗೆ
ಒಂದ್
80% ಕೇಳಿ, 70% ಕೇಳಿ ಮಾಡಿಸಿ ಅಂತ.
ಇದಾಗ್ತದೆ. ಬಟ್ ಏನು ಗೊತ್ತಾ, ವಿವಿಯಲ್ಲಿ ಯಾಕಿಲ್ಲ ಅಂತ ಹೇಳಿದ್ರೆ ಗೌರ್ಮೆಂಟ್ ಇದು ಪ್ರೈವೇಟ್ ಸ್ಕೂಲ್ಗಳು ಹೋಗಲ್ಲ, ಅಲ್ಲ ಹೋಗಲ್ಲ.
ಆಯ್ತು ಸರ್, ತಾವು ಹೇಳಿದ್ದು ಒಂದ್ ಸಿಸ್ಟಮ್ ಅರ್ಥ ಮಾಡಿಸ್ಬಿಡ್ತೀನಿ ನಿಮಗೆ.
3 ಜನ ವಿದ್ಯಾರ್ಥಿಗಳ ಮೇಲೆ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ತನಿಖೆ ಆಗ್ತಾ ಇದೆ. 3 ಜನ ಅಲ್ಲ, 300 ಜನ ಇದ್ದಾರೆ, 300 ಜನ ಇದ್ದಾರೆ.
ಅದಕ್ಕೆ ಏನಿದ್ರು ತಗೊಳ್ತಾರ
ಆ ಕಾಲೇಜನ್ನ, ಯಾವ ಕಾಲೇಜ್ ಇದೆಯಾ ಆ ಕಾಲೇಜನ್ನ ಬರೀರಿ, ಪರವಾನಗಿ ರದ್ದು ಮಾಡಿ.
ಸರ್. ನಾವು ಯೂನಿವರ್ಸಿಟಿಯವರು ಕ್ಲಿಯರ್ ನೋಡಿ, ನಾವು ಪೊಲೀಸ್ ಕೊಟ್ಟಿದ್ದೀವಿ, ಪೊಲೀಸ್ ತನಿಖೆ ಕೊಟ್ಟಿದ್ದೀವಿ, ಪೊಲೀಸ್ ತನಿಖೆ ನಡೀತಾ ಇದೆ.
ಒಂದ್ ಹೇಳ್ತೀನಿ ಕೇಳಿ ಸರ್, ಯೂನಿವರ್ಸಿಟಿ ಅವರು ಕ್ಲೀನ್ ಆಗಿದ್ದಾರೆ ಅಂತ ಹೇಳಿದ್ರೆ ನಾವು ಬೀದಿಗೆ ಬರೋಕಿಲ್ಲ.
ಈ ಮಧ್ಯದಾಗ ನಾವು ಇನ್ನೂ ಮಾತಾಡಕ್ಕೆ ಬರಲ್ಲ ಅದು ವಿಚಾರವಾಗಿ.
ಸರ್, ಮೂರ್ ಜನ ನಿಮ್ಗೆ
ಯಾರು ನಾನು ಅದನ್ನ ಕೇಳ್ತಾ ಇಲ್ಲ. ನೀವು ತನಿಖೆ ಮಾಡ್ತಾ ಇದ್ದೀರಾ, ನೀವು ಬಿಡ್ತೀರಾ ಅಂತ ನಾವು ಕೇಳ್ತಾ ಇಲ್ಲ. ಆದ್ರೆ ಇಲ್ಲಿರೋಂಥ VVL ಅವ್ಯವಸ್ಥೆ ಸರಿಪಡಿಸ್ರಿ.
ಅಲ್ಲಿ ಯಾರು ಬಿಡೋ ಪ್ರಶ್ನೆ ಇಲ್ಲ. ಯಾರೇ ತಪ್ಪಾಗಿದ್ರು ಯಾರನ್ನು ಬಿಡೋ ಪ್ರಶ್ನೆ ಇಲ್ಲ.
ಇಲ್ಲಿರೋ ಅವ್ಯವಸ್ಥೆ ಮಾಡಿ. ಬಡ ಮಕ್ಕಳ ಬಾಯಿಗೆ ಯಾಕೆ ಮಣ್ಣು ಹಾಕ್ತೀರಾ?
ಯೂನಿವರ್ಸಿಟಿ ವಿಶ್ವವಿದ್ಯಾಲಯ ಅವ್ರಿಗೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಳುತ್ತೆ, ಕಠಿಣವಾದ ಕ್ರಮವನ್ನು ತಗೊಳುತ್ತೆ.
ಅಲ್ಲ ಬಾಯಿ ಇವತ್ತು ಅಲ್ಲಲ್ಲ, ಒಂದ್ ಸಬ್ಜೆಕ್ಟ್ ಎರಡು ಸಬ್ಜೆಕ್ಟ್ do ಇದೆ, ಅದನ್ನ ಫಲಿತಾಂಶ ಬಿಡ್ತಾ ಇಲ್ಲ. ಇವತ್ತು ಲಾಕ್ ಸೇರೋನು, ಡಿಗ್ರಿಗೆ ಸೇರೋನು, ಅವ್ನು ಎಲ್ಲಿಗೆ ಹೋಗ್ಬೇಕು? ಅಲ್ಲಲ್ಲ, ಎಲ್ಲಿಗೆ ಹೋಗ್ಬೇಕು ಅವನು?
ಅದಕ್ಕೆ ರೆಕಾರ್ಡ್ ಇದೆ ಸರ್.
ಏನಕ್ಕೆ ಸರ್?
ರಿಸಲ್ಟ್ ಬಿಟ್ಟಿಲ್ಲ.
ಇರಪ್ಪ ಏನಕ್ಕೆ ಸರ್ ಇದು?
ರಿಸಲ್ಟ್ ಬಿಡು ಅನ್ನೋದಕ್ಕೆ ರೆಕಾರ್ಡ್ ಅವಶ್ಯಕತೆ ಇಲ್ಲ ಸರ್.
ಸರ್ ಯಾರು ರಿಸಲ್ಟ್
ಸರ್ ಈಗ ಇಲ್ಲಿ ಕೇಳಿಸ್ಕೊಳ್ಳಿ ಸರ್.
ರಿಸಲ್ಟ್ ಹೋಲ್ಡ್ ಮಾಡಿದಾರೆ ಅನ್ನೋದಕ್ಕೆ ಯಾರು ರೆಕಾರ್ಡ್ ಕೊಡಕ್ಕಾಗೋದಿಲ್ಲ,
ಸರ್ ದಯವಿಟ್ಟು ದಯವಿಟ್ಟು ನಾನು ಹೇಳ್ತಿರೋದು ನೋಡಿ ಸರ್.
ಹೌದು, ಡಿಗ್ರಿ ಕಾಲೇಜು ಎಲ್ಲ ಸೆಕೆಂಡ್ ಸೆಮ್ದು ಇದುವರೆಗೂ ರಿಸಲ್ಟ್ ಬಿಟ್ಟಿಲ್ಲ
ಆಯ್ತು, ಈಗ ನೋಡಿ ಮೇಡಮ್,
ಇರೋ ಇರೋ ಸರ್,
ರಿಸಲ್ಟ್ ಯಾಕೆ ಬಿಟ್ಟಿಲ್ಲ ಅಂತ
ಒಂದ್ ನಿಮಿಷ ಒಂದ್ ನಿಮಿಷ.
ಈಗ ಒಂದ್ ನಿಮಿಷ ನಾನು ಹೇಳೋದು ಕೇಳಿಸ್ಕೊಂಬಿಡಿ.
ಕೇಳಿದ್ರೆ ರೆಕಾರ್ಡ್ ಕೊಡೋದು ಎಂತ ಮಾಡೋಣ?
ಈಗ ಅವ್ರ ಕ್ವಶನ್ ಕೇಳಿದ್ರೆ ನಾನು ಆನ್ಸರ್ ಮಾಡ್ಬೇಕಲ್ವಾ?
ಇರಿ, ನಾನು ಹೇಳೋದು ಕೇಳಿಸ್ಕೊಳ್ಳಿ. ನೀವು ದಾಖಲೆ ಕೊಡಿ ಅಂತ ಕೇಳಿದ್ರಲ್ಲ, MSc ಈಗ MSc join ಆಗ್ಬೇಕು ಮಕ್ಕಳು. ಎಷ್ಟು ದಿವಸ ಇದೆ ಸರ್ ಟೈಮು? ಲಾಸ್ಟ್ ಡೇಟ್ ಯಾವಾಗಿದೆ ಸರ್?
ಇದೆಯಾ?
ಯಾವಾಗಿದೆ ಸರ್ ಲಾಸ್ಟ್ ಡೇಟು?
ಯಾವತ್ತು ಮೇಡಮ್ ಲಾಸ್ಟ್ ಡೇಟು? 30ನೇ ತಾರೀಕು ಲಾಸ್ಟ್.
ಲಾಸ್ಟ್ ಡೇಟ್ 30ನೇ ತಾರೀಕಲ್ಲ, 4ನೇ ತಾರೀಕು ಲಾಸ್ಟ್ ಡೇಟ್ ಇದೆ.
ಅದೇ ಗೊತ್ತಿಲ್ಲ ಅಂದ್ರೆ ನೀವು ಏನ್ ಕೆಲಸ ಮಾಡ್ತೀರಿ
ಸೀಟಲ್ಲಿ ಸಿಕ್ಕಿದೆ ಮಕ್ಕಳಿಗೆ, ಗೌರ್ಮೆಂಟ್ ಸೀಟ್ಗಳು ಅಲಾಟ್ ಆಗಿದೆ. ನೀವು ರಿಸಲ್ಟ್ ಹೋಲ್ಡ್ ಇಟ್ಕೊಂಡಿರೋದ್ರಿಂದ, ನೀವು ರಿಸಲ್ಟ್ ಹೋಲ್ಡ್ ಅಲ್ಲಿ ಯಾವ
ಯಾವ ರಿಸಲ್ಟ್ ಬಿಟ್ಟಲ್ಲ? ಅದೇ ಯಾವ ರಿಸಲ್ಟ್ ಬಿಟ್ಟಿಲ್ಲ
ಹೇಳಮ್ಮ, ಯಾವ್ದು ಅಂತ ಹೇಳಿ.
ಸಮ್ ಆಗ್ಬೋದು, ಅವ್ರು ರಿವ್ಯಾಲ್ಯೂಯೇಷನ್ಗೆ ಹಾಕಿರೋ ಸಮ್ ಆಗ್ಬೋದು, ಬೇರೆ ಸಮ್ಗಳಾಗ್ಬೋದು.
ಮೇಡಮ್, ತಪ್ಪು ತಿಳ್ಕೊಂಡೆ ನೀವು. ಯಾವ ರಿಸಲ್ಟ್ ಬಿಟ್ಟಿಲ್ಲ ಅಂತ ಹೇಳಿ.
ತಪ್ಪಲ್ಲ ಸರ್.
ಸರ್.
ಅಲ್ಲ, ನಾವು specific ಆಗಿ ಸ್ಟೂಡೆಂಟ್ ಹೇಳಕ್ಕಾಗಲ್ಲ ಸರ್.
SDC ಕಾಲೇಜಲ್ಲಿ BSc ಬಿಟ್ಟಿಲ್ಲ, MSc
ಈಗ
ಅಲ್ಲಲ್ಲ ಬಿಡಿ, ಅಲ್ಲಲ್ಲ,
ಬಿಟ್ಟಿಲ್ಲ, 280 ಕಾಲೇಜಲ್ಲಿ ಯಾವ ಬಿಟ್ಟಿಲ್ಲ.
ಅಲ್ಲ, ನೀವು ಯಾವ್ದಾದ್ರೂ
ಅವ್ರನ್ನ ಕೇಳಿ ಸರ್.
ಸರಿ
ಸ್ಟೂಡೆಂಟ್ ಹೇಳಕ್ಕಾಗುತ್ತಾ?
ತಿಪ್ಪೇಶಮ್ಮಣ್ಣ, ಒಂದ್ ಹೇಳ್ತೀನಿ ಕೇಳಿ.
ನೀವು ಹೇಳಿದ್ರೆ ಎಷ್ಟು
ಸರ್, ನೀವು ಕ್ವಶನ್ ಕೇಳಿದ್ರೆ
ಅಲ್ಲಲ್ಲ, ಒಂದ್ ಹೇಳ್ಬಿಡ್ತೀನಿ ಕೇಳಿ.
ಮಕ್ಕಳ
ಆನ್ಸರ್
ನಾನು ದಾಖಲೆ ಕೊಟ್ಟು ಇಲ್ಲಿ ಹೋರಾಟ ಮಾಡ್ಬೇಕಾದ್ರೆ ನೀವ್ ಯಾಕೆ ಇದು ಮಾಡ್ಬೇಕು?
ಆಗ್ಬೇಕಲ್ಲ ಸರ್, ಮಕ್ಕಳ ಫಲಿತಾಂಶ ಆಗ್ಬೇಕು. 6ನೇ
ಏನೋ ಹೇಳ್ತಾನಂತ ಹೇಳ್ಬಿಡ್ಲಿ,
6 ಸೆಮಿಸ್ಟರ್ ರಿಸಲ್ಟ್
ಈಗ 4ನೇ ತಾರೀಕು.
ಏನೋ ಹೇಳ್ತಾನಂತ.
ಕೊಟ್ಟಿದ್ದೀವಿ, 6 ಸೆಮಿಸ್ಟರ್ ರಿವರ್ಸ್ ರಿಸಲ್ಟ್ ಕೊಟ್ಟಿದ್ದೀವಿ, MA result ಕೊಟ್ಟಿದ್ದೀವಿ, ಯಾರು ಕೊಡ್ಬೇಕು?
ಹೌದಾ ಸರ್?
ಈಗ
ರಿಸಲ್ಟ್ ಕೊಟ್ಟಿದ್ದೀರಾ, ಅದಕ್ಕೆ ಹಿಂದಿನ ಬ್ಯಾಕ್ ಸಬ್ಜೆಕ್ಟ್ಸ್
ಹಾ
ಕೊಡ್ರಿ,
ಇದ್ದೋಗಿರ್ತದೆ, ಮಕ್ಕಳು
ಹಾ
ಅದಕ್ಕೆ ನಾನು ರಿಪ್ಲೈ ಅವ್ರು ಕೊಡ್ರಿ.
ಬರ್ದಿರ್ತಾರೆ, ಅದನ್ನ ರಿಸಲ್ಟ್ ಕೊಟ್ರೆ ತಾನೇ ಮುಂದೆ ಸೇರಕ್ಕಾಗೋದು.
ಆಯ್ತಾ? ಆಯ್ತು, ನಾನು ಆನ್ಸರ್ ಮಾಡ್ಲಾ ಈಗ?
ಮಾಡಿ.
ಹಾ, ಬೆಂಗಳೂರು ಯೂನಿವರ್ಸಿಟಿಗೂ ನಮಗೂ ಒಂದು ತಿಂಗಳು ಕ್ಯಾಲೆಂಡರ್ ಡಿಫರೆನ್ಸ್ ಇದೆ, ಆಯ್ತಾ?
ಹ್ಮ್ ಹ್ಮ್
ಒಂದು ತಿಂಗಳಲ್ಲಿ ಒಂದ್ಸರಿ 10 ಲಕ್ಷ ಪೇಪರ್ ಬಂದ್ಮೇಲೆ ಎಷ್ಟು ದಿನ ಬೇಕಾದ್ರೆ ಪ್ರೊಸೆಸ್ ಮಾಡಕ್ಕೆ ನಮಗೆ? ನೀವ್ ಹೇಳಿ ಎಕ್ಸಾಂಪಲ್, ನಮಗೆ ಮಿನಿಮಮ್ 2 ತಿಂಗಳು ಬೇಕು, ಆಯ್ತಾ?
ಎಷ್ಟು ದಿವಸ ಬೇಕು ಸರ್? ಎಷ್ಟು ದಿವಸ ಮಾಡ್ತೀರಾ ಸರ್? ಹ್ಮ್ ಹ್ಮ್
ಅಷ್ಟ್ರ ಮಧ್ಯದಾಗ 6ನೇ ಸೆಮಿಸ್ಟರ್ ರಿಸಲ್ಟ್ ನ day and night work ಮಾಡಿಸಿ ವಿತ್ ಇನ್ ಅವ್ರ ಜೊತೆಗೆ at par with Bengaluru city, Mysuru university ನಾವು ರಿಸಲ್ಟ್ ಕೊಟ್ಟಿದೀವಾ? ಯಾರಾದ್ರೂ ಮಕ್ಳು ಕೊಟ್ಟಿಲ್ಲ ಅಂತ ಹೇಳಿ ಒಂದ್ ನಿಮಿಷ ಕೇಳ್ಕೊ, ಕಂಪ್ಲೀಟ್ ಮಾಡ್ತೀನಿ, ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ತೀನಿ.
ಸರ್, ಈಗ ನಾನೀಗ ಎಕ್ಸಾಂಪಲ್ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ನಾನು ಕಂಪ್ಲೀಟ್ ಮಾಡಿದ್ಮೇಲೆ ಅವಾಗ ಮಾತಾಡಿ ನೀವು, ಆಯ್ತಾ?
ಹಾ ಹೇಳಿ
ಈಗ 6 ಸೆಮಿಸ್ಟರ್ ರಿಸಲ್ಟ್ ಕೊಟ್ಟಿದ್ವಿ, ಅದಾದ್ಮೇಲೆ ರಿವರ್ಸ್ ಪ್ರೊಸೆಸ್ ಆಗಬೇಕಾ? ಅವ್ರಿಗೆ ರಿವರ್ಸ್ ಬಗ್ಗೆ 6 ತಿಂಗಳು ಟೈಮ್ ಕೊಡಬೇಕು, ಅವ್ರ ಫೀಸ್ ಕಟ್ಕೋಬೇಕು, ಅಲ್ಲಿಂದ ಪುಲ್ ಔಟ್ ಆಗ್ಬೇಕು ಪೇಪರ್.
ಸರ್, ನಾನು ಅದನ್ನ ಹೇಳ್ತಲ್ಲ.
ಕೇಳಿಸ್ಕೊಳಕ್ ಬಿಡಿ ಮೇಡಮ್, ನೀವು
ಆಯ್ತು, ಹೇಳಿ ಹೇಳಿ.
ಇರಮ್ಮ, ಹೇಳಿ.
ಪುಲ್ ಔಟ್ ಮಾಡ್ಬೇಕಾ, ಪೇಪರ್ ಸ್ಕ್ಯಾನ್ ಮಾಡ್ಬೇಕಾ, ಇದಕ್ಕೆಲ್ಲ ಎಷ್ಟು ದಿನ ಸಮಯ ಹಿಡಿಯುತ್ತೆ?
ಹ್ಮ್ ಹ್ಮ್ ಆಯ್ತು, 2 ತಿಂಗಳಲ್ಲಿ 3 ತಿಂಗಳು ಇಟ್ಕೊಳ್ಳಿ. ಹಾ, ಸಮಸ್ಯೆ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹಾ, ಈಗ ಸಮಸ್ಯೆ ಇಲ್ಲ ಆಗಿದೆ ಮತ್ತೀಗ. ಹಾ ಆಯ್ತು,
ಈಗ ನಾನು BCom student, ನಾನು ಫೈನಲ್ ಇಯರ್ ಈಗ ಬರ್ದಿದ್ದೀನಿ. ಸಮ್ಮು ರಿಸಲ್ಟ್ ಬಂದಿದೆ, ಲಾಸ್ಟ್ 6 ಸಮ್ ರಿಸಲ್ಟ್ ಬಂದಿದೆ.
ಬಂದಿದೆ ಬಂದಿದೆ, ಹೌದು.
4ನೇ ಸಮ್ಮಲ್ಲಿ ಒಂದು ಇದ್ದೋಗಿದೆ, ನಾನು ಅದನ್ನು 6 ಸಮ್ ಜೊತೆಲಿ ಬರ್ದಿದ್ದೀನಿ. ಆ ರಿಸಲ್ಟ್ ಬಿಟ್ಟಿಲ್ಲ. ನಾನು ಈ 6ನೇ ಸಮ್ ರಿಸಲ್ಟ್ ಇಟ್ಕೊಂಡು ಹೆಂಗ್ ಹೋಗಿ MSc ಸೇರ್ಲಿ, MCom ಹೆಂಗ್ ಸೇರ್ಲಿ ನಾನು?
4ನೇ ಸೆಮಿಸ್ಟರ್ ರಿಸಲ್ಟ್ ಯಾವುದು ಪೆಂಡಿಂಗ್ ಇಲ್ಲ, ಯಾವುದು ಪೆಂಡಿಂಗ್ ಇಲ್ಲ, ಇಲ್ಲ
4ನೇ ಸಮ್ ಅಲ್ಲ sir, first sem, second sem, third sem ಎಲ್ಲ ಇಟ್ಕೊಂಡಿದ್ದಾರೆ ಪಾಪ ಮಕ್ಕಳು. ಹಂಗಾರೆ ನಿಮ್ಗೆ ಯಾವ್ದು ಡೂ ಬರ್ದಿರೋ ಸಬ್ಜೆಕ್ಟ್, ಡೂ ಬರ್ದಿರೋ ಸಬ್ಜೆಕ್ಟ್ಸ್ ಪೆಂಡಿಂಗ್ ಅಲ್ವಾ?
ಯಾವುದು ಪೆಂಡಿಂಗ್ ಇಲ್ಲ, ನಮ್ಮ ಕಡೆ ಯಾವುದು ಪೆಂಡಿಂಗ್ ಇಲ್ಲ. ಇದ್ರೆ ದಯವಿಟ್ಟು ದಾಖಲೆ ಕೊಡಿ.
ಸರಿ ಸರ್, ಡಾಕ್ಯುಮೆಂಟ್ಸ್ ಕೊಡ್ತೀವಿ, ಡಾಕ್ಯುಮೆಂಟ್ಸ್ ಕೊಡ್ತೀವಿ.
ಕೊಡಿ ಅಷ್ಟೇ, ಇನ್ನೇನಿಲ್ಲ ಸರ್.
ನೀವು ದಾಖಲೆ ಕೇಳಿದ್ರೆ ಡಾಕ್ಯುಮೆಂಟ್ಸ್
ದಯವಿಟ್ಟು ದಾಖಲೆ
ಅಲ್ಲ
ಕೊಡೋಣ.
ಕೊಡಿ, ಮಾಡ್ಸೋದಕ್ಕೆ
ತಿಪ್ಪೇಸ್ವಾಮಣ್ಣ, ಇರಮ್ಮ ಒಂದು ನಿಮಿಷ. ತಿಪ್ಪೇಸ್ವಾಮಣ್ಣವರೇ, ದಾಖಲೆ ಕೊಡಿ ದಾಖಲೆ ಕೊಡಿ ಅಂತೇಳಿ 280 ಇದು ತೊಗೊಂಬನ್ನಿ. ಫಸ್ಟ್ ಸಮ್ಮಿಂದ ಏನು ಸಮ್ಗಳಿದೆಯಾ, ಯಾರ್ಯಾರ್ದು ಇದೆಯಾ ಅಂತೇಳಿ ಇಲ್ಲ ಗೊತ್ತಿರ್ತದೆ.
ಆಯ್ತು ಕೊಡಿ ಸರ್.
ಎಲ್ಲ ಫಸ್ಟ್ ಅಂತ ಹೇಳ್ತೀರ
ಅಲ್ಲ, ನಾನು ಕೊಟ್ಟ ಮೇಲೆ ಇಲ್ಲಿ ಲಕ್ಷ ಲಕ್ಷ ಸಂಬಳ ಯಾಕೆ ಪಡ್ಕೊಂತಾರೆ?
ನೀವು ಹೇಳ್ತಾ ಇದ್ದೀರಿ ಕೊಟ್ಟಿಲ್ಲ ಅಂತ,
ಎಲ್ಲ ಕಾಲೇಜ್
ನಾನು ಕೊಟ್ಟ ಮೇಲೆ ಹೌದು ಸರ್.
ನಾನು ಹೇಳ್ತಾ ಇದ್ದೀನಿ ಕೊಟ್ಟಿದ್ದೀನಿ ಅಂತ.
ಈಗ SDC college ಇರಮ್ಮ, SDC ಕಾಲೇಜಲ್ಲಿ ಏನು ಸರ್, ಈ ಕಾಲೇಜ್ ಆ ಕಾಲೇಜ್ ಅನ್ನೋ 101 ಕಾಲೇಜ್ ಇದೆ, ಎಲ್ಲ ಸಮ್ಗಳು ರಿಸಲ್ಟ್ ಕೇಳಿ ಇದೆ, ಅದನ್ನು ಕೊಡಿ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳ್ತೀರಲ್ಲ
ಎಲ್ಲೆಲ್ಲಿದೆ ಅಂತ ಒಂದೇ ಕಾಲೇಜ್ ಬರ್ತಾ ಇಲ್ಲಪ್ಪ. ಗೌರ್ಮೆಂಟ್ ಕಾಲೇಜ್ ತಗೊಳ್ಳಿ, ಉಮೇಶ್ ಕಾಲೇಜ್ ತಗೊಳ್ಳಿ,
ನಾನು ನಿಮ್ಮನ್ನು ಕೇಳ್ಕೊತೀನಿ, ನಿಮ್ಗೆ ಯಾವ್ದಾದ್ರು
ಸರ್. ಬೇಡ
ಹಂಗೆ ಉಮೇಶ್ ಕಾಲೇಜಲ್ಲಿ ಎಲ್ಲ ಮಕ್ಕಳು
ಸಮಸ್ಯೆಗಳಿದ್ರೆ ದಯವಿಟ್ಟು ಕೊಡಿ,
ಸರ್, ಒಂದು ಹೇಳ್ತೀನಿ ಕೇಳಿ,
ಬಿಟ್ಟಿದ್ದೀರಾ
ನಾವು ಸಾಲ್ವ್ ಮಾಡಕ್ಕೆ ರೆಡಿ ಇದೀವಿ.
ಸಮಸ್ಯೆ ಇರೋದನ್ನ ಬಗೆಹರಿಸ್ರಿ.
ಸರ್? ಉಮೇಶ್ ಕಾಲೇಜ್ ಈಗ ಎಕ್ಸಾಂಪಲ್ ಉಮೇಶ್ college ಎಲ್ಲ ಬಿಟ್ಟಿದ್ದೀರಾ, ಎಲ್ಲ ರಿಸಲ್ಟ್
ಈಗ SC STಗೆ ಲ್ಯಾಪ್ಟಾಪ್ ಈ ಥರನೇ ಮಾಡ್ತೀನಿ ಅಂತ ಹೇಳಿದ್ರ ಅದೆಲ್ಲ
ಎಲ್ಲ
ಬಿಟ್ಟಿದ್ದೀರಾ, ಎಲ್ಲ ಸಮದು
ಆಯ್ತು.
ರಿಸಲ್ಟ್ ಕೊಟ್ಟಿದ್ದೀನಿ, ಎಲ್ಲ ರಿಸಲ್ಟ್ ಕೊಟ್ಟಿದ್ದೀವಿ.
ಬಿಟ್ಟಿದ್ದೀರಾ, ಎಲ್ಲ ಸಮದು ಬಿಟ್ಟಿದ್ದೀರಾ. ರಿವ್ಯಾಲ್ಯೂಯೇಷನ್ ಬಿಟ್ಟು, ನಾನು ಅದು ರಿವ್ಯಾಲ್ಯೂಯೇಷನ್ ಬಗ್ಗೆ ಮಾತಾಡಲ್ಲ.
ರಿವಲ್ಯೂಷನ್ ಬಿಟ್ಟು ಎಲ್ಲ ಕೊಟ್ಟಿದ್ದೀವಿ.
ಅಟ್ ಎ ಟೈಮ್ ಏನ್ ಬರ್ದಿದ್ದಾರೋ ಅದನ್ನೆಲ್ಲ ಬಿಟ್ಟಿದ್ದೀರಾ.
ಬೇಡ ಬಾಣ ಈ ಕಡೆ ಕೊಡ ಮಾಡ ಮಾಮ
ಮಕ್ಕಳನ್ನ ಕರ್ಸ್ಕೊಂಬಂದು ಶ್ರಮ ಕರ್ಸೋಣ
ಕರ್ಸಿ ಕರ್ಸಿ ಕೊಡಿ, ರೆಕಾರ್ಡ್ ಕೊಡಿ.
ಸರ್ ಬನ್ನಿ ಕೇಳಿ.
ಕರೆಸ್ತೀವಿ. ರಿಸಲ್ಟ್ಸ್ ಮಕ್ಕಳು 6 ತಿಂಗಳು ಭವಿಷ್ಯ ಹಾಳಾಗುತ್ತದೆ.
ಮನುಷ್ಯ ಇರಮ್ಮ ಒಂದು ನಿಮಿಷ. ಆರೋಗ್ಯ ಯಾವ ರೀತಿ ಹಳ್ಳಿ ಮಕ್ಕಳು ಕೆಟ್ಟಿದೆ ಅಂದರೆ ಸಿಸಲ್ಲ. ಈಗ LLBಗೆ ಬೇಕಾದ್ರೆ ಕೇಳಿ, LLB ಕಾಲೇಜಲ್ಲಿ ಕೇಳಿ, ಒಂದು ಸಬ್ಜೆಕ್ಟ್ ಎರಡು ಸಬ್ಜೆಕ್ಟ್ ಇರೋರು ನಾನು ರಿಸಲ್ಟ್ ಬಂದಿಲ್ಲ ಅಂತೇಳಿ ಅವರೇ ಗಲಾಟೆ ಮಾಡ್ಕೊತವ್ರು.
ಅಲ್ಲಿಂದ ಬಂದಿರೋದು
MScಗೆ ಈಗ 4ನೇ ತಾರೀಕು ಲಾಸ್ಟ್ ಇದೆ ಸರ್.
ಈಗ ಒಂದು ವಿಚಾರ ಸ್ವಾಮಿ, ತಮ್ಮ ಹೆಸರು ಗೊತ್ತಾಗಲಿ
ನಾರಾಯಣಗೌಡ್ರು ಅಂತೇಳಿ
ಕೊಡ್ರೆ, ನಮ್ಮ BNU ಮಕ್ಕಳು ಯಾರೇ ಬರಲಿ, ಬೆಳಗ್ಗೆ ಬಂದು ಸಾಯಂಕಾಲ ಹೋದ ಉದಾಹರಣೆಗಳು, ಅವರು ಸೊಲ್ಯೂಷನ್ ಮುಗಿಸ್ಕೊಂಡು ಹೋದ ಉದಾಹರಣೆಗಳು ಸಾಕಷ್ಟು ಇದಾವೆ, ನೀವು ತಿಳಿಸ್ಕೊಳ್ಳಿ.
ಅದನ್ನು ರಿಸಲ್ಟ್ ಇದಾಗ
ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಬೆಂಗಳೂರು ಸಿಟಿ ಆಗ್ಬೋದು, ಮಂಗಳೂರು ಸಿಟಿ ಆಗ್ಬೋದು, ಸೆಂಟ್ರಲ್ ಸಿಟಿ ಆಗ್ಬೋದು, ಒಂದು PDC ತಗೊಳಕ್ಕೆ ಎಷ್ಟು ದಿನ ಬೇಕು? ನೀವು ತಮಗೆ ಗೊತ್ತಿದೆ ಮೇಡಮ್, ಒಂದು PDCಗೆ ಎಷ್ಟು ದಿನ ತಗೋತಾರೆ?
ಅಲ್ಲ, PDC ತಗೊಳ್ತಾರೆ ಸರ್, ಇಲ್ಲ ಅಂತ ನಾನು ಹೇಳಲ್ಲ.
ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಆಯ್ತು ಸರ್, ಈಗ ನೇರವಾಗಿ ಹೋದ್ರೆ ಮಿನಿಮಮ್ 3
ನಮ್ಮ ಯೂನಿವರ್ಸಿಟಿ ಏನೇ ತಪ್ಪ ಅದಕ್ಕೆ ಎಕ್ಸಾಂಪಲ್ ಹೇಳ್ತಾ ಇದೀನಿ.
ಆ ಕಡೆ ಚೆಲ್ಬಿಡು
ದಿವಸ ಆದ್ರೂ ಬೇಕೇ ಬೇಕು.
ಆಯ್ತಾ? ಆಯ್ತಾ?
ಆಯ್ತು, ಒಪ್ಕೊಳ್ತೀನಿ ನಾನು, ಇಲ್ಲ ಅಂತ ಹೇಳಲ್ಲ.
ಇಲ್ಲಿ ನೇರವಲ್ಲ ಅಲ್ಲ, ನೇರವಾಗಲ್ಲ, ಇಲ್ಲಿ ನಮ್ಮೆಲ್ಲ ಸ್ಟಾಫ್ ಕೇಳಿ
ಇಲ್ಲಿ ಹತ್ರನೇ ಇದೆ, ನಮ್ಮ ಡಿಸ್ಟಿಕ್ಕು ಹತ್ರನೇ ಇದೆ. ಆದ್ರೆ ಇದಾಗ್ಬಾರ್ದಲ್ವಾ ಸರ್, ಮಿಸ್ಯೂಸ್ ಆಗ್ಬಾರ್ದಲ್ವಾ?
ಅಲ್ಲ, ನಾಲ್ಕು ನಮ್ದು ನಮ್ಮ ಯೂನಿವರ್ಸಿಟಿ 4 ಕಾನ್ಸ್ಟಿಟ್ಯೂನ್ಸಿ ಇದೆ, ಮಕ್ಕಳು ದೂರ ದೂರಿಂದ ಬರ್ತಾರೆ. ಬೆಳಿಗ್ಗೆ ಬಂದು ಅಪ್ಲಿಕೇಶನ್ ಕೊಟ್ರೆ 3 ಗಂಟೆಗೆ ಅವ್ರು PDC ಕೊಟ್ಟಿದ್ವಿ ಇಲ್ಲ ಕೇಳಿ, ಟ್ರಾನ್ಸ್ಕ್ರಿಪ್ಟ್ ಕೊಟ್ಟಿದ್ವಾ ಇಲ್ವೇ ಹೇಳಿ.
ಹೌದು ಸರ್, ಹೊಸಕೋಟೆಯಿಂದನೂ ಬರ್ತಾರೆ, ಗೊತ್ತಿದೆ ಸರ್. ಈಗ ಇಲ್ಲ, ಬೆಳಗ್ಗೆ ಅಲ್ಲಿಂದ ಬಂದಾಗ ಮಕ್ಕಳು ನೀವು ರೆಡಿ ಮಾಡ್ಕೊಟ್ಟೆ ಕೊಡ್ತೀರಾ. ಇಲ್ಲೂ ಅಷ್ಟೇ, ಬೆಂಗಳೂರಲ್ಲೂ ಅಷ್ಟೇ, KSL ಹುಬ್ಳಿಯಲ್ಲೂ ಕೂಡ ಅಷ್ಟೇ.
ಆಯ್ತಾ? ಯಾಕಂದ್ರೆ ನಮಗೂ ಮೇಡಮ್, ನಮಗೂ ಬದ್ಧತೆ ಇದೆ, ಸಾಮಾಜಿಕ ಬದ್ಧತೆ ಇದೆ.
ಬಿಡಮ್ಮ.
ಆ ಮಕ್ಕಳಿಗೆ ಅನ್ಯಾಯ ಮಾಡಬಾರ್ದು, ತೊಂದರೆ ಮಾಡಬಾರ್ದು ಅನ್ನೋ ಒಂದು ಕಾಳಜಿಯಿಂದ ನಾವು
ಅಲ್ಲಲ್ಲ, 5 ವರ್ಷದಿಂದ ಅಲ್ಲ, 5 ವರ್ಷ ಆಯ್ತು VV ಸ್ಥಾಪನೆ ಆಗಿ 5 ವರ್ಷ ಆಯಿತು. ಇದುವರೆಗೆ ರೈತ ಸಂಘಟನೆ ಈ ಕಡೆ ಬಂದಿದೆಯಾ?
ಇಲ್ಲ ಇಲ್ಲ ಅಲ್ಲ, ಅದಕ್ಕೆ ಒಪ್ಕೋತೀವಿ ನಾವನ್ನ.
ಅಲ್ಲ ಬಂದಿದೆಯಾ? ಬಟ್ ಏನು ಗೊತ್ತಾ, ಸಮಸ್ಯೆನ ಗಂಭೀರವಾಗಿ ಪರಿಗಣಿಸಿದ್ರೆ ನಮ್ಗೆ, ಯಾಕಂದ್ರೆ ಎಲ್ಲ ಗ್ರಾಮೀಣ ಪ್ರದೇಶ ಸರ್, ಯಾರೂ ಕೋಟ್ಯಾಧಿಪತಿ ಮಕ್ಕಳು ಯಾರು ಓದಲ್ಲ ಸರ್.
ನೋಡಿ, ನಮ್ಮೆಲ್ಲರ ಸಹಕಾರದಿಂದ ಯೂನಿವರ್ಸಿಟಿ ಉದ್ಧಾರ ಆಗಿ ಈ ಕೋಲಾರ ಯೂನಿವರ್ಸಿಟಿ ಹೆಸರು ಬಂದರೆ ಸಾಕು ಸರ್ ಅಷ್ಟೇ.
ನಾವು ಅದನ್ನೇ ಹೇಳ್ತಾ ಇರೋದು.
ನೀವು ಅದಕ್ಕೆ ಪ್ರಯತ್ನ ಮಾಡ್ತೀವಿ, ನಾವು ಅದಕ್ಕೆ ಪ್ರಯತ್ನ ಮಾಡ್ತೀವಿ.
ಅಲ್ಲ, ನಾವೊಂದು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಆಗಲ್ಲ, ಆ ಪ್ರಿನ್ಸಿಪಾಲ್ ಫಸ್ಟ್ ಒಂದು ಸಭೆ ಕರೀ ಸರ್.
ಅದೆಲ್ಲ ರೆಗ್ಯುಲರ್ ನಡೀತಾ ಇರುತ್ತೆ ಸರ್ ಅವೆಲ್ಲ.
ಇಲ್ಲ ಸರ್, ಬರೀ ಕಾಟಾಚಾರಕ್ಕೆ ಸಭೆ ಆಗ್ಬಾರ್ದು.
ಅಲ್ಲ, ಇದು ನಾವು ಒಂದು ಕೇಳಿ ಇದೊಂದು ಅಲ್ಲ, ಈಗ ತಮ್ಮ ಪೊಲೀಸ್ ತನಿಖೆ ಮುಗಿದ ತಕ್ಷಣ ಸೀರಿಯಸ್ ಆಕ್ಷನ್ ತಗೋತೀವಿ, ಅವಾಗ ಅವ್ರನ್ನೂ ಕರಿತೀವಿ, ಏನೇನು ಆಕ್ಷನ್ ತಗೋಬೇಕು ಎಲ್ಲ ಆಕ್ಷನ್ ಇನಿಷಿಯೇಟ್ ಆಗ್ತದೆ.
ಅಲ್ಲ, ಬಾಯ್ಸ್ ಕಾಲೇಜಲ್ಲಿ ನೋಡಿದ್ರೆ ಬಾಯ್ ಬಡ್ಕೋಬೇಕು ಸರ್. ರಿಸಲ್ಟ್ ಕಮ್ಮಿ ಬಂದರೆ ನಿಮ್ಮನ್ನ ಮೇಲೆ ಕ್ರಮ ಕೈಗೊಳ್ತಿಲ್ಲ ಅಂತ ಹೇಳಿ ಒಂದು ಇದು ಮಾಡಿ ಕಾನೂನು ತಂದ್ಬಿಟ್ಟು ಆರಾಮಿಟ್ಕೊ ಹೋಗ್ಬಿಡ್ತದೆ, ಬರ್ತದೆ. ನಾವು ಅದನ್ನೇ ಹೇಳ್ತಾ ಇರೋದಷ್ಟೇ.
ನಮಸ್ತೆ ನಮಸ್ತೆ ನಮಸ್ತೆ.